Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ ಎಂಟರ ಪ್ರಮುಖ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ನಿಮಗೆ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಡೈರೆಕ್ಟ್ ಆಗಿ ಬರುತ್ತೆ. ಇದರಿಂದಾಗಿ ಯಾವುದು ವಿಡಿಯೋನ ನೀವು ಮಿಸ್ ಮಾಡೋದಿಲ್ಲ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನವರು ಮತ್ತೆ ಕರೆಂಟ್ ಅಫೇರ್ ಸ್ಟಾರ್ಟ್ ಮಾಡಿದ್ರಂತ ಅವರು ಕೂಡ ತಿಳಿಸಿ. ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಪ್ರಾರಂಭ ಮಾಡೋಣ. ಭಾರತದಲ್ಲಿ ಅತ್ಯಧಿಕ ಅವಧಿಯಲ್ಲಿ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ದವರು ಯಾರು? Who has held the post of Prime Minister for the longest period in India? ನೋಡಿ, ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಪ್ರತಿದಿನ ಬೆಳಿಗ್ಗೆ ನಾವು ಸಂಭವ ಎನ್ನುವಂತಹ ಜಿ ಕೆ ವಿಡಿಯೋ ಸರಣಿಯನ್ನ ಆರಂಭ ಮಾಡಿದ್ದೇವೆ. ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಬೆಳಗ್ಗೆ ನೀಡಲಾಗುವುದು. ಆ ವಿಡಿಯೋಗಳನ್ನ ಯಾರು ಮಿಸ್ ಮಾಡಬೇಡಿ. ಸಂಭವ ಅನ್ನುವಂಥ ವಿಡಿಯೋ ಸರಣಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಈಗಾಗಲೇ ಆರಂಭ ಆಗಿದೆ. ಉತ್ತರ ಆಪ್ಷನ್ ಒಂದು, ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಭಾರತದಲ್ಲಿ ಅತ್ಯಧಿಕ ಅವಧಿಯಲ್ಲಿ ಪ್ರಧಾನಿ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ದೇಶದ ಮೊದಲ ಮತ್ತು ದೀರ್ಘಾವಧಿ ಪ್ರಧಾನಿಯಾಗಿರುವಂತಹ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಅರವತ್ನಾಲ್ಕರ ನಡುವೆ ಒಟ್ಟು ಹದಿನಾರು ವರ್ಷ ಎರಡುನೂರ ಎಂಬತ್ತಾರು ದಿನಗಳ ಕಾಲ ಪ್ರಧಾನಿಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇವರು ನಿಧನರಾಗುವವರೆಗೂ ಪ್ರಧಾನಿ ಹುದ್ದೆಯಲ್ಲಿದ್ದರು. ಇವರ ನಂತರದಲ್ಲಿ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಅರವತ್ತಾರರಿಂದ ಎಪ್ಪತ್ತೇಳು ಮತ್ತು ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ನಾಲ್ಕರ ನಡುವೆ ಒಟ್ಟು ಹದಿನೈದು ವರ್ಷ ಮೂರ್ನೂರ ಐವತ್ತು ದಿನ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದರು. ಆಮೇಲೆ ಇವರು ಪ್ರಧಾನಿ ಹುದ್ದೆಗೇರಿರುವಂತಹ ದೇಶದ ಮೊಟ್ಟ ಮೊದಲ ಮಹಿಳೆ. ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರ ನಡುವೆ ಒಟ್ಟು ಹತ್ತು ವರ್ಷ ನಾಲ್ಕು ದಿನ ಪ್ರಧಾನಿ ಹುದ್ದೆಯಲ್ಲಿದ್ದರು. ಅಟಲ್ ಬಿಹಾರಿ ವಾಜಪೇಯಿ ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರ ನಡುವೆ ಒಟ್ಟು ಆರು ವರ್ಷ ಎಂಬತ್ತು ದಿನ ಪ್ರಧಾನಿ ಹುದ್ದೆಯಲ್ಲಿದ್ದರು. ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅಧಿಕಾರಾವಧಿಯಲ್ಲಿ ಹತ್ತು ವರ್ಷ ಹತ್ತೊಂಬತ್ತು ದಿನ ಪ್ರಧಾನಿಯಾಗಿದ್ದಾರೆ. ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ಏಕಮಾತ್ರ ಹಂಗಾಮಿ ರಾಷ್ಟ್ರಪತಿ ಯಾರು? Who was the only former acting president elected from Karnataka?
ಉತ್ತರ ಆಪ್ಷನ್ ಒಂದು, ಬಿ ಡಿ ಜತ್ತಿಯವರು. ಬಸಪ್ಪ ದಾನಪ್ಪ ಜತ್ತಿ ಅಥವಾ ಬಿ ಡಿ ಜತ್ತಿ ಅವರು ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ಏಕಮಾತ್ರ ರಾಷ್ಟ್ರಪತಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಹನ್ನೆರಡರ ಸೆಪ್ಟೆಂಬರ್ ಹತ್ತರಂದು ಜನಿಸಿದ ಇವರು ಎರಡು ಸಾವಿರದ ಎರಡರ ಜೂನ್ ಏಳರಂದು ವಿಧಿವಶರಾದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಇವರು ಫಕ್ರುದ್ದೀನ್ ಅಲಿ ಅಹಮದ್ ಅವರ ನಿಧನದ ನಂತರ ಉಪರಾಷ್ಟ್ರಪತಿಗಳಾಗಿದ್ದರು. ಇವರು ಇವರ ನಿಧನ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಫೆಬ್ರವರಿ ಹನ್ನೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜುಲೈ ಇಪ್ಪತ್ತೈದರವರೆಗೆ ಭಾರತದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದರು. ಇವರು ಉತ್ತಮ ಆಡಳಿತಗಾರ, ಸರಳ ಜೀವಿ, ರಾಜಕೀಯ ಜಟ್ಟಿ ಅಂತ ಜತ್ತಿಯವರು ಹೆಸರು ಗಳಿಸಿದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೂತನ ಮೈಸೂರು ರಾಜ್ಯ ಅಂದರೆ ಈಗಿನ ಕರ್ನಾಟಕ ರಾಜ್ಯದ ಭೂ ಸುಧಾರಣಾ ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದರು. ರಾಜ್ಯದ ಭೂ ಸುಧಾರಣಾ ಕಾಯ್ದೆಗಳಿಗೆ ಜತ್ತಿ ಸಮಿತಿಯ ವರದಿ ತಳಹದಿಯಾಯಿತು. ವಿಶ್ವ ಬ್ರೈನ್ ಟ್ಯೂಮರ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the World Brain Tumour Day celebrated? ಉತ್ತರ ಆಪ್ಷನ್ ಒಂದು, ಜೂನ್ ಎಂಟರಂದು. ಪ್ರತಿ ವರ್ಷ ಜೂನ್ ಎಂಟರಂದು ವಿಶ್ವ ಬ್ರೈನ್ ಟ್ಯೂಮರ್ ದಿನ ಅಥವಾ ವಿಶ್ವ ಮಿದುಳು ಕ್ಯಾನ್ಸರ್ ದಿನ ಅಂತ ಆಚರಿಸಲಾಗುತ್ತದೆ. ಮಿದುಳಿನ ಗಡ್ಡೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಈ ದಿನವನ್ನಾಗಿ ಜೂನ್ ಎಂಟರಂದು ಆಚರಿಸಲಾಗುತ್ತದೆ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಇತ್ತೀಚೆಗೆ ಸೋಲಾರ್ ವಿದ್ಯುತ್ ಬಳಸಿ ವಾಹನಗಳ ಬ್ಯಾಟರಿ ಚಾರ್ಜ್ ಮಾಡಲು ವಿಶೇಷ ಅಡಾಪ್ಟರ್ ಅನ್ನ ಯಾವ ಐಐಟಿ ಅಭಿವೃದ್ಧಿಪಡಿಸಿದೆ? Which I I T has developed a special adapter for charging vehicle batteries using solar power recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ ಎರಡು, I I T Jodhpur. ಇತ್ತೀಚೆಗೆ I I T Jodhpur ಸೌರ ವಿದ್ಯುತ್ತನ್ನು ಬಳಸಿ ವಾಹನಗಳ ಬ್ಯಾಟರಿ ಚಾರ್ಜ್ ಮಾಡಲು ವಿಶೇಷ ಅಡಾಪ್ಟರ್ ಅನ್ನು ಅಭಿವೃದ್ಧಿಪಡಿಸಿದೆ. ಸೋಲಾರ್ ಪ್ಯಾನಲ್ ಆಧರಿಸಿ ಚಾರ್ಜ್ ಮಾಡುವಿಕೆ ಯಶಸ್ವಿಯಾದರೆ ಈ ಅಡಾಪ್ಟರ್ ಹೆಚ್ಚು ಪರಿಣಾಮಕಾರಿ ಆಗಲಿದೆ. ಈ ಅಡಾಪ್ಟರ್ ಎಲ್ಲ ರೀತಿಯ ವಿದ್ಯುತ್ ಚಾಲಿತ ವಾಹನಗಳ ಬ್ಯಾಟರಿಗಳಿಗೂ ಹೊಂದಿಕೆ ಆಗಲಿದೆ. ದಕ್ಷಿಣ ಭಾರತ ಉತ್ಸವ ಯಾವಾಗ ನಡೆಯಲಿದೆ? When will South India Utsav be held? ಇದರ ಉತ್ತರ ಆಪ್ಷನ್ ಮೂರು, ಜೂನ್ ಹದಿನೈದು ಮತ್ತು ಜೂನ್ ಹದಿನಾರು. ಜೂನ್ ಹದಿನೈದು ಮತ್ತು ಹದಿನಾರರಂದು ದಕ್ಷಿಣ ಭಾರತ ಉತ್ಸವವನ್ನು ಕರ್ನಾಟಕವು ಆಯೋಜನೆ ಮಾಡಲಿದೆ. ದಕ್ಷಿಣ ಭಾರತ ಅಂದರೆ ವಿಶಿಷ್ಟ ಶೈಲಿಯ ಹಲವು ಬಗೆಯ ದೇವಸ್ಥಾನಗಳು, ಕಡಲ ತೀರ, ಬೆಟ್ಟಗುಡ್ಡ, ಹಚ್ಚ ಹಸಿರಿನ ತಾಣಗಳು, ಜಲಪಾತ, ಇತಿಹಾಸ, ಧಾರ್ಮಿಕ ಮತ್ತು ವನ್ಯಜೀವಿಗಳ ತಾಣಗಳಿಂದ ದಕ್ಷಿಣ ಭಾರತ ಕೂಡಿದೆ.
ಇಂತಹ ವಿಭಿನ್ನ ಬಗೆಯ ಪ್ರವಾಸಿ ಸ್ಥಳಗಳನ್ನು ಹೊಂದಿರುವಂತಹ ದಕ್ಷಿಣ ಭಾರತದ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಾಗಿರುವಂತಹ ಲಕ್ಷದ್ವೀಪ ಸೇರಿದಂತೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಹಾಗೂ ಪುದುಚೇರಿ ರಾಜ್ಯಗಳಲ್ಲಿ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಸಣ್ಣ ಮತ್ತು ಮಧ್ಯಮ ಬಂಡವಾಳ ಹೂಡಲು, ಇದನ್ನು ಆಕರ್ಷಿಸಲು ಹಾಗೂ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ಉದ್ದೇಶದಿಂದ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಈ ಉತ್ಸವವನ್ನು ಆಯೋಜನೆ ಮಾಡ್ತಾ ಇದೆ. ಇದು ಮೊದಲನೇ ಬಾರಿಗೆ ಆಯೋಜನೆ ಆಗುತ್ತಿರುವಂತಹ ಉತ್ಸವ ಆಗಿದೆ. ವಿಶ್ವ ಆಹಾರ ಸುರಕ್ಷತಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the World Food Safety Day celebrated? ಉತ್ತರ ಆಪ್ಷನ್ ಎರಡು, ಜೂನ್ ಏಳರಂದು. ವಿಶ್ವ ಆಹಾರ ಸುರಕ್ಷತಾ ದಿನವನ್ನ ಪ್ರತಿ ವರ್ಷ ಜೂನ್ ಏಳರಂದು ಆಚರಿಸಲಾಗುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ದಿನವನ್ನ ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಆಹಾರ ಮತ್ತು ಕೃಷಿ ಸಂಸ್ಥೆಯ ಸಹಯೋಗದೊಂದಿಗೆ ಮೊದಲ ಬಾರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಚರಿಸಲಾಯಿತು. ಉತ್ತಮ ಆಹಾರ ಪದ್ಧತಿಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಈ ದಿನವನ್ನ ಆಚರಿಸಲ ಬರಲಾಗ್ತಾ ಇದೆ. ಈ ವರ್ಷದ ವಿಶ್ವ ಆಹಾರ ಸುರಕ್ಷತಾ ದಿನದ ಥೀಮ್ ಏನಂದ್ರೆ Food Safety, Prepare for the Unexpected. Sarathi two point zero mobile application ಅನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation launched Sarathi two point zero mobile app? ಉತ್ತರ ಆಪ್ಷನ್ ಒಂದು, SEBI. Securities and Exchange Board of India ಅಥವಾ ಸೆಬಿ ಸಂಸ್ಥೆಯು ಸಾರಥಿ ಟೂ ಪಾಯಿಂಟ್ ಓ ಅನ್ನ ಪ್ರಾರಂಭಿಸಿದೆ. ಹಣಕಾಸು ನಿರ್ವಹಣೆಯಲ್ಲಿ ಹೂಡಿಕೆದಾರರಿಗೆ ಸಹಾಯ ಮಾಡುವ ಮೊಬೈಲ್ ಅಪ್ಲಿಕೇಶನ್ ಇದಾಗಿದ್ದು, ಈ ಅಪ್ಲಿಕೇಶನ್ ಸಂಕೀರ್ಣ ಆರ್ಥಿಕ ಪರಿಕಲ್ಪನೆಗಳನ್ನು ಸರಳಗೊಳಿಸುತ್ತದೆ. ತಿಳುವಳಿಕೆಯುಳ್ಳ ನಿರ್ಧಾರಗಳಿಗಾಗಿ ಹಣಕಾಸಿನ ಕ್ಯಾಲ್ಕುಲೇಟರ್ಗಳನ್ನು ಮತ್ತು ಕೆ ವೈ ಸಿ, ಮ್ಯೂಚುವಲ್ ಫಂಡ್ಗಳು, ಇ ಟಿ ಎಫ್ಗಳು ಮತ್ತು ಸ್ಟಾಕ್ ಟ್ರೇಡಿಂಗ್ನಲ್ಲಿ ಶೈಕ್ಷಣಿಕ ಮಾಡ್ಯೂಲ್ಗಳನ್ನು ಒಳಗೊಂಡಿದೆ. ಇದು ವೈಯಕ್ತಿಕ ಹಣಕಾಸು ಯೋಜನೆಯಲ್ಲಿ ವಿಡಿಯೋ ವಿಷಯದೊಂದಿಗೆ ಕುಂದುಕೊರತೆ ಪರಿಹಾರ ಮತ್ತು ಆನ್ಲೈನ್ ವಿವಾದ ಪರಿಹಾರ ಅಥವಾ ಒ ಡಿ ಆರ್ ಪ್ಲಾಟ್ಫಾರ್ಮ್ಗಳ ಮೂಲಕ ಹೂಡಿಕೆದಾರರ ಬೆಂಬಲವನ್ನು ಕೂಡ ಒದಗಿಸ ಒದಗಿಸಲಿದೆ. ಎಸ್ ಎಂ ಸಿಕ್ಸ್ ಬ್ರಾಕೆಟ್ನಲ್ಲಿ R I M one seventy four missile ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Which country has developed S M six missile? ಉತ್ತರ ಆಪ್ಷನ್ ಎರಡು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಇತ್ತೀಚೆಗೆ ಯು ಎಸ್ ನೌಕಾಪಡೆಯ F slash A eighteen Super Hornet ಎಂಬುದು ಎಸ್ ಎಂ ಸಿಕ್ಸ್ ಅಥವಾ ರಿಮ್ ಒನ್ ಸೆವೆಂಟಿ ಫೋರ್ ಕ್ಷಿಪಣಿಯ ವಾಯು ಉಡಾವಣಾ ರೂಪಾಂತರವಾಗಿದೆ. ಯು ಎಸ್ ನೌಕಾಪಡೆಗಾಗಿ ರೇಥಿಯಾನ್ ಅಭಿವೃದ್ಧಿಪಡಿಸಿರುವಂತಹ ಸ್ಟ್ಯಾಂಡರ್ಡ್ ಮಿಸೈಲ್ ಅಥವಾ ಎಸ್ ಎಂ ಸಿಕ್ಸ್ ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದೆ ಪ್ರಾರಂಭಿಸಲಿದೆ ಓಕೆ ಪ್ರಾರಂಭಿಸಿದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದು ವಾಯು ವಿರೋಧಿ, ಹಡಗು ವಿರೋಧಿ ಮತ್ತು ಟರ್ಮಿನಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ರಕ್ಷಣಾ ಸೇರಿದಂತೆ ಅನೇಕ ಕಾರ್ಯಾಚರಣೆಗಳಿಗೆ ಸೇವೆಯನ್ನು ಸಲ್ಲಿಸುತ್ತದೆ.
ಕ್ಯಾಪ್ಜೆಮಿನಿ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ವರ್ಲ್ಡ್ ವೆಲ್ತ್ ರಿಪೋರ್ಟ್ ಪ್ರಕಾರ ಭಾರತದಲ್ಲಿ ನಿರುದ್ಯೋಗ ಪ್ರಮಾಣದ ಇಳಿಕೆ ಎಷ್ಟು? According to Capgemini Research Institute's World Health Report, how much has the unemployment rate decreased in India? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಬಿಜಾಪುರಲ್ಲಿ ಮೀನಾಕ್ಷಿ ಚೌಕಿಯಲ್ಲಿ ಪಾಪ್ಯುಲರ್ ಬುಕ್ ಹೌಸಲ್ಲಿ ಸಿಗುತ್ತೆ. ದಾವಣಗೆರೆಯಲ್ಲಿ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿ, ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ಎರಡು, ತ್ರೀ ಪಾಯಿಂಟ್ ಒನ್ ಪರ್ಸೆಂಟ್. ಕ್ಯಾಪ್ಜೆಮಿನಿ ಅಥವಾ ಕೇಪ್ ಜೆಮಿನಿ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ವರ್ಲ್ಡ್ ವೆಲ್ತ್ ರಿಪೋರ್ಟ್ನ ಪ್ರಕಾರ ಭಾರತದಲ್ಲಿ ನಿರುದ್ಯೋಗ ಪ್ರಮಾಣದ ಇಳಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ಪ್ರತಿಶತ ಇದ್ದ ನಿರುದ್ಯೋಗ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಶೇಕಡ ಮೂರು ಪಾಯಿಂಟ್ ಒಂದಕ್ಕೆ ತಲುಪಿದೆ. ಶ್ರೀಮಂತರ ಪ್ರಮಾಣ ಹನ್ನೆರಡು ಪಾಯಿಂಟ್ ಎರಡರಷ್ಟು ಹೆಚ್ಚಳಾಗಿದೆ. ಇದಲ್ಲದೆ ನಿವ್ವಳ ರಾಷ್ಟ್ರೀಯ ಉಳಿತಾಯ ಅಥವಾ ಗ್ರಾಸ್ ನ್ಯಾಷನಲ್ ಸೇವಿಂಗ್ಸ್ ದರದಲ್ಲೂ ಕೂಡ ಏರಿಕೆ ಆಗಿದೆ. ಇತ್ತೀಚೆಗೆ ಮಕ್ಕಳ ಪೋಷಣೆ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation has released Child Nutrition Report two thousand twenty four recently? ಉತ್ತರ ಆಪ್ಷನ್ ಮೂರು, ಯುನಿಸೆಫ್. ಇತ್ತೀಚೆಗೆ ಯುನಿಸೆಫ್ ಸಂಸ್ಥೆ ಮಕ್ಕಳ ಪೋಷಣೆ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬಿಡುಗಡೆ ಮಾಡಿದ್ದು, ಜಾಗತಿಕವಾಗಿ ಭಾರತದಲ್ಲಿ ಮಕ್ಕಳ ಆಹಾರ ಬಡತನ ಅಥವಾ ಸಿ ಎಫ್ ಪಿ ಇಪ್ಪತ್ತೇಳು ಪ್ರತಿಶತದಷ್ಟು ಮಕ್ಕಳ ಮೇಲೆ ತೀವ್ರ ಪರಿಣಾಮ ಬೀರ್ತಾ ಇದೆ. ದಕ್ಷಿಣ ಏಷ್ಯಾದಲ್ಲಿ ನಲವತ್ತು ಪ್ರತಿಶತದಷ್ಟು ಮಕ್ಕಳು ಆಹಾರ ಬಡತನದಿಂದ ತೀವ್ರವಾಗಿ ಬಳಲ್ತಾ ಇದ್ದಾರೆ. ಯುನಿಸೆಫ್ ಯುನಿಸೆಫ್ನ ಫುಲ್ ಫಾರ್ಮ್ ಅಥವಾ ವಿಸ್ತೃತ ರೂಪ ಏನಂದ್ರೆ ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ಸ್ ಫಂಡ್. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು. ಇದರ ಪ್ರಧಾನ ಕಚೇರಿ ಯು ಎಸ್ ಎನ ನ್ಯೂಯಾರ್ಕ್ ನಗರದಲ್ಲಿದೆ. ಈ ಕೆಳಗಿನವುಗಳಲ್ಲಿ ಯಾವ ಮಿಷನ್ ಜಾಗತಿಕವಾಗಿ ಮೇಲ್ಮೈ ತಾಪಮಾನ ಮತ್ತು ನೀರಿನ ನಿರ್ವಹಣೆಯನ್ನ ಮೇಲ್ವಿಚಾರಣೆ ಮಾಡುವಂತಹ ಗುರಿಯನ್ನ ಹೊಂದಿದೆ? Which of the following missions aims to monitor surface temperature and water management globally? ಉತ್ತರ ಆಪ್ಷನ್ ನಾಲ್ಕು, ತೃಷ್ಣ. ತೃಷ್ಣ ಮಿಷನ್ ಎಂಬುದು ಜಾಗತಿಕವಾಗಿ ಮೇಲ್ಮೈ ತಾಪಮಾನ ಮತ್ತು ನೀರಿನ ನಿರ್ವಹಣೆಯನ್ನ ಮೇಲ್ವಿಚಾರಣೆ ಮಾಡುವಂತಹ ಗುರಿಯನ್ನ ತೃಷ್ಣ ಮಿಷನ್ ಹೊಂದಿದೆ. ಇಸ್ರೋ ಮತ್ತು French National Centre for Space Studies ಅಥವಾ ಸಿ ಎನ್ ಇ ಎಸ್ ನಡುವಿನ ಸಹಯೋಗದ ಈ ಮಿಷನ್ ನಗರದಲ್ಲಿನ ಶಾಖ ದ್ವೀಪಗಳನ್ನು ನಿರ್ವಹಿಸುವುದು ಅಥವಾ ನಿರ್ಣಯಿಸುವುದು ಮತ್ತು ಉಷ್ಣ ವೈಪರೀತ್ಯಗಳನ್ನು ಕಂಡುಹಿಡಿಯುವಿಕೆಯನ್ನ ಇದು ಒಳಗೊಂಡಿದೆ. ತೃಷ್ಣಾದ ಒಂದು ವಿಸ್ತೃತ ರೂಪ ಏನಂದ್ರೆ Thermal Infrared Imaging Satellite for High Resolution Natural Resource Assessment. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಗೆ ಯು ಎನ್ ಎಸ್ ಸಿಯ ಶಾಶ್ವತವಲ್ಲದ ಅಥವಾ ಖಾಯಂ ಅಲ್ಲದ ಸದಸ್ಯರಾಗಿ ಎಷ್ಟು ದೇಶಗಳನ್ನು ಆಯ್ಕೆ ಮಾಡಲಾಗಿದೆ ಮಾಡಲಾಗಿದೆ? How many countries have been elected as a non permanent members of U N S C for the period of two thousand twenty five to twenty six recently?
ಉತ್ತರ ಆಪ್ಷನ್ ನಾಲ್ಕು, ಐದು ದೇಶಗಳು. ಇತ್ತೀಚೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಥವಾ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಅಥವಾ ಯು ಎನ್ ಎಸ್ ಸಿ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ವರ್ಷಗಳ ಅವಧಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಗೆ ಶಾಶ್ವತವಲ್ಲದ ಸದಸ್ಯರಾಗಿ ಅಥವಾ ಖಾಯಂ ಅಲ್ಲದ ಸದಸ್ಯರಾಗಿ ಐದು ರಾಷ್ಟ್ರಗಳನ್ನು ಇತ್ತೀಚೆಗೆ ಆಯ್ಕೆ ಮಾಡಲಾಗಿದೆ. ನೂರ ತೊಂಬತ್ಮೂರು ಸದಸ್ಯ ಬಲವಿರುವಂತಹ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಥವಾ U N G A, okay U N G A ಅಂದ್ರೆ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮೂರನೇ ಎರಡರಷ್ಟು ಅಗತ್ಯವಿರುವ ರಹಸ್ಯ ಮತದಾನದ ಮೂಲಕ ಎರಡು ವರ್ಷಗಳ ಅವಧಿಗೆ ಯು ಎನ್ ಎಸ್ ಸಿಯ ಶಾಶ್ವತವಲ್ಲದ ಅಥವಾ ಖಾಯಂ ಅಲ್ಲದ ಸದಸ್ಯರಾಗಿ ಪಾಕಿಸ್ತಾನ, ಸೋಮಾಲಿಯಾ, ಡೆನ್ಮಾರ್ಕ್, ಗ್ರೀಸ್ ಮತ್ತು ಪನಾಮಾ ರಾಷ್ಟ್ರಗಳನ್ನು ಆಯ್ಕೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಅರವತ್ಮೂರರ ಯು ಎನ್ ಚಾರ್ಟರ್ ತಿದ್ದುಪಡಿಯು ಶಾಶ್ವತವಲ್ಲದ ಸದಸ್ಯರನ್ನ ಆರರಿಂದ ಹತ್ತಕ್ಕೆ ಹೆಚ್ಚಳ ಮಾಡಿದೆ. ಭೌಗೋಳಿಕ ಪ್ರಾತಿನಿಧ್ಯವು ಐದು ರಾಷ್ಟ್ರಗಳು ಅಂದರೆ ಆಫ್ರಿಕನ್ ಏಷ್ಯನ್ನಿಂದ ಐದು ರಾಷ್ಟ್ರಗಳು, ಒಂದು ದೇಶ, ಆಮೇಲೆ ಪೂರ್ವ ಯುರೋಪ್ನಿಂದ ಎರಡು ದೇಶಗಳು, ಲ್ಯಾಟಿನ್ ಅಮೆರಿಕ ಮತ್ತು ಓಕೆ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಭೌಗೋಳಿಕ ಪ್ರಾತಿನಿಧ್ಯ ಅಂದ್ರೆ ಈ ಒಂದು ಯು ಎನ್ ಎಸ್ ಸಿಯ ಖಾಯಂ ಅಲ್ಲದ ಹತ್ತು ಸದಸ್ಯ ರಾಷ್ಟ್ರಗಳನ್ನ ಹೇಗೆ ಆಯ್ಕೆ ಮಾಡಲಾಗುತ್ತೆ ಅನ್ನೋದನ್ನ ಇಲ್ಲಿ ಕೊಡಲಾಗಿದೆ. ನೋಡಿ, ಆಫ್ರಿಕಾ ಏಷ್ಯಾ ಭಾಗದಿಂದ ಐದು ರಾಷ್ಟ್ರಗಳನ್ನ ಆಯ್ಕೆ ಮಾಡಲಾಗುತ್ತೆ. ಆಮೇಲೆ ಪೂರ್ವ ಯುರೋಪ್ನಿಂದ ಒಂದು ದೇಶವನ್ನ ಆಯ್ಕೆ ಮಾಡಲಾಗುತ್ತೆ. ಲ್ಯಾಟಿನ್ ಅಮೆರಿಕ ಭಾಗದಿಂದ ಎರಡು ದೇಶಗಳನ್ನ ಆಯ್ಕೆ ಮಾಡಲಾಗುತ್ತೆ. ಆಮೇಲೆ ಪಶ್ಚಿಮ ಯುರೋಪ್ ಹಾಗೂ ಇತರೆ ದೇಶಗಳನ್ನ ಒಟ್ಟು ಎರಡು ದೇಶಗಳನ್ನ ಇದರಿಂದ ಪಶ್ಚಿಮ ಯುರೋಪ್ ಭಾಗದಿಂದ ಆಯ್ಕೆ ಮಾಡಲಾಗುತ್ತೆ. ಇವುಗಳನ್ನ ಶಾಶ್ವತವಲ್ಲದ ಸದಸ್ಯತ್ವ ಅಥವಾ ಖಾಯಂ ಅಲ್ಲದ ಸದಸ್ಯತ್ವಕ್ಕೆ ಸೇರಿಸಲಾಗುತ್ತೆ. ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಅಥವಾ ಯು ಎನ್ ಎಸ್ ಸಿ ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು. ಇದರ ಪ್ರಧಾನ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿದೆ. ಇದರ ಪೋಷಕ ಸಂಸ್ಥೆ ಯಾವುದಂದ್ರೆ ವಿಶ್ವಸಂಸ್ಥೆ. ಪ್ರಸ್ತುತ ಯು ಎನ್ ಎಸ್ ಸಿಯ ಅಧ್ಯಕ್ಷತೆ ಯಾರು ವಹಿಸಿದ್ದಾರೆ ಅಂದ್ರೆ ದಕ್ಷಿಣ ಕೊರಿಯಾ. ಈ ಭದ್ರತಾ ಮಂಡಳಿಯು ಹದಿನೈದು ಸದಸ್ಯರನ್ನ ಒಳಗೊಂಡಿದ್ದು ಅದರಲ್ಲಿ ಐದು ಶಾಶ್ವತ ಸದಸ್ಯ ರಾಷ್ಟ್ರಗಳು ಹಾಗೂ ಹತ್ತು ಖಾಯಂ ಅಲ್ಲದ ಅಥವಾ ಶಾಶ್ವತವಲ್ಲದ ಸದಸ್ಯ ರಾಷ್ಟ್ರಗಳಿವೆ. ಖಾಯಂ ಸದಸ್ಯರು ಯಾರಂದ್ರೆ China, France, Russia, United Kingdom ಮತ್ತು ಯುನೈಟೆಡ್ ಸ್ಟೇಟ್ಸ್ಗಳು. ಇವುಗಳಿಗೆ ವಿಟೋ ಅಧಿಕಾರ ಇದೆ. ಹತ್ತು ಖಾಯಂ ಅಲ್ಲದ ಸದಸ್ಯರ ಅಧಿಕಾವಧಿ ಅಧಿಕಾರಾವಧಿ ಕೇವಲ ಎರಡು ವರ್ಷಗಳು ಮಾತ್ರ ಇರುತ್ತೆ. ಖಾಯಂ ಸದಸ್ಯರದು ಯಾವುದೇ ಅಧಿಕಾರಾವಧಿ ಇರಲ್ಲ, ಅವರೆಲ್ಲ ಪರ್ಮನೆಂಟ್. ಓಕೆ, ಪ್ರಸ್ತುತ ಖಾಯಂ ಅಲ್ಲದ ಸದಸ್ಯರು ಯಾರಿದ್ದಾರೆ ಅಂದ್ರೆ ಅಲ್ಜೀರಿಯಾ, ಗಯಾನಾ ದೇಶ, ಸಿಯರಾ ಲಿಯೋನ್, ಸ್ಲೋವೇನಿಯಾ, ದಕ್ಷಿಣ ಕೊರಿಯಾ ಹಾಗೂ ಇತ್ತೀಚೆಗೆ ಪಾಕಿಸ್ತಾನ, ಸೋಮಾಲಿಯಾ, ಡೆನ್ಮಾರ್ಕ್, ಗ್ರೀಸ್ ಮತ್ತು ಪನಾಮಾ ರಾಷ್ಟ್ರಗಳು. ಇತ್ತೀಚೆಗೆ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮತ್ತು ಮರುಬಳಕೆ ಘಟಕವನ್ನು ಉದ್ಘಾಟಿಸಿರುವಂತಹ ರಾಜ್ಯ ಯಾವುದು? Recently which state has inaugurated plastic waste management and recycling plant recently?
ಉತ್ತರ ಆಪ್ಷನ್ ಒಂದು ಸಿಕ್ಕಿಂ. ಇತ್ತೀಚೆಗೆ ಸಿಕ್ಕಿಂ ರಾಜ್ಯವು ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮತ್ತು ಮರುಬಳಕೆ ಘಟಕವನ್ನು ಉದ್ಘಾಟಿಸಿದೆ. ಭಾರತೀಯ ಸೇನೆಯ ತ್ರಿಶಕ್ತಿ ಕಾರ್ಪ್ಸ್ ವಿಶ್ವ ಪರಿಸರ ದಿನದ ಅಂಗವಾಗಿ ಉತ್ತರ ಬಂಗಾಳ ಮತ್ತು ಸಿಕ್ಕಿಂನಲ್ಲಿ ಗೋ ಗ್ರೀನ್ ಉಪಕ್ರಮಗಳೊಂದಿಗೆ ಇದನ್ನು ಗುರುತಿಸಿದೆ. ಸದ್ಭಾವನಾ ಉಪಕ್ರಮದ ಭಾಗವಾಗಿರುವಂತಹ ಈ ಯೋಜನೆ ಪ್ಲಾಸ್ಟಿಕ್ ತ್ಯಾಜ್ಯದೊಂದಿಗೆ ಸುಸ್ಥಿರತೆ ಮತ್ತು ಸ್ಥಳೀಯ ಆರ್ಥಿಕತೆಯನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ರಸ್ತೆ ಸಾಮಗ್ರಿಗಳನ್ನು ಮಾಡೋದಕ್ಕೆ, ಇಟ್ಟಿಗೆಗಳನ್ನು ಮಾಡೋದಕ್ಕೆ ಮರುಬಳಕೆ ಮಾಡುವ ಮೂಲಕ ಗ್ರಾಮಸ್ಥರಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತದೆ. ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ನ ಮೊದಲ ಸಭೆ ಎಲ್ಲಿ ನಡೆದಿದೆ? Where was the first meeting of Biopharmaceutical Alliance held? ನೋಡಿ, ಇಷ್ಟೊಂದು ಪ್ರಶ್ನೆಗಳನ್ನ ಯಾರೂ ಕವರ್ ಮಾಡಲ್ಲ ಪ್ರತಿದಿನ. ಓಕೆ, ಗಮನಿಸಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ ಮಾತ್ರ ಇಷ್ಟು ಪ್ರಶ್ನೆಗಳು, ಕರೆಂಟ್ ಅಫೇರ್ಸ್ ಪ್ರಶ್ನೆಗಳು ನಿಮಗೆ ಲಭಿಸುತ್ತೆ. ಉತ್ತರ ಆಪ್ಷನ್ ನಾಲ್ಕು ಸ್ಯಾನ್ ಡಿಯಾಗೋ. ಭಾರತ, ಯು ಎಸ್, ದಕ್ಷಿಣ ಕೊರಿಯಾ, ಜಪಾನ್ ಮತ್ತು ಯುರೋಪಿಯನ್ ಒಕ್ಕೂಟಗಳು ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಅನ್ನ ರಚನೆ ಮಾಡಿದ್ದು, ಇದರ ಮೊದಲ ಸಭೆ ಸ್ಯಾನ್ ಡಿಯಾಗೋದಲ್ಲಿ ನಡೆದಿದೆ. ಜೀವಂತ ಜೀವಿಗಳಿಂದ ಪಡೆದಿರುವಂತಹ ಬಯೋಫಾರ್ಮಾಸ್ಯೂಟಿಕಲ್ಸ್ ಭವಿಷ್ಯದ ವೈದ್ಯಕೀಯ ಔಷಧಗಳ ಐವತ್ತು ಪ್ರತಿಶತವನ್ನು ಒಳಗೊಂಡಿದ್ದು, ಔಷಧ ಪೂರೈಕೆ ಸರಪಳಿಯನ್ನು ವೈವಿಧ್ಯಮಯಗೊಳಿಸಲಿದೆ. ಇದನ್ನು ಮ್ಯಾಪಿಂಗ್ ಮಾಡುವ ಮೂಲಕ ಕೋವಿಡ್ ನೈನ್ಟೀನ್ ತರಹದ ಸಾಂಕ್ರಾಮಿಕ ರೋಗಗಳ ಸಮಯದಲ್ಲಿ ಔಷಧದ ಕೊರತೆಯನ್ನು ತಡೆಗಟ್ಟುವಂತಹ ಗುರಿಯನ್ನ ಈ ಒಂದು ಅಲಯನ್ಸ್ ಅಥವಾ ಮೈತ್ರಿಯು ಹೊಂದಿದೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ನೋಟಾ ಪಡೆದ ಮತವೆಷ್ಟು? How many votes did NOTA get in two thousand twenty four Lok Sabha general election in Karnataka? ಉತ್ತರ ಆಪ್ಷನ್ ಎರಡು, ಎರಡು ಲಕ್ಷದ ಹದಿನೆಂಟು ಸಾವಿರದ ಮೂರ್ನೂರು ಮತಗಳು. ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಎರಡು ಲಕ್ಷದ ಹದಿನೆಂಟು ಸಾವಿರದ ಮೂರ್ನೂರು ಮತದಾರರು NOTA, none of the above ಅನ್ನ ಚಲಾಯಿಸಿದ್ದಾರೆ. ಇದು ಶೇಕಡಾವಾರು ಲೆಕ್ಕದಲ್ಲಿ ಪಾಯಿಂಟ್ ಫೈವ್ ಸಿಕ್ಸ್ ನಷ್ಟು ಇದ್ರೆ, ಕಳೆದ ವರ್ಷ ಅಂದರೆ ಕಳೆದ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶೇಕಡ ಪಾಯಿಂಟ್ ಏಳರಷ್ಟಿತ್ತು. ದಕ್ಷಿಣ ಕನ್ನಡವು ಅತಿ ಹೆಚ್ಚು ಅಂದರೆ ಇಪ್ಪತ್ತ್ಮೂರು ಸಾವಿರದ ಐನೂರ ಎಪ್ಪತ್ತಾರು ನೋಟಾ ಮತಗಳನ್ನು ಚಲಾಯಿಸಿದೆ. ಇಡೀ ದೇಶದಲ್ಲಿ ಅರವತ್ತು ಲಕ್ಷ ನೋಟಾ ಮತಗಳು ಚಲಾವಣೆಯಾಗಿವೆ. ಮತಯಂತ್ರದಲ್ಲಿ ನೋಟಾ ಸೌಲಭ್ಯ ಎರಡ್ ಸಾವಿರದ ಹದಿನಾಲ್ಕರಿಂದ ಚುನಾವಣೆಯಲ್ಲಿ ಜಾರಿಗೆ ಬಂದಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ವರೆಗೆ ಮಾಸಪತ್ರಿಕೆಗಳು ನಮ್ಮ ಕಚೇರಿಯಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಮಾಸಪತ್ರಿಕೆಗಳನ್ನು ನೇರವಾಗಿ ಅಧಿಕೃತವಾಗಿ ನಮ್ಮ ಕಚೇರಿಯಿಂದಲೇ ಪಡೆದುಕೊಳ್ಳಿ. ತಪ್ಪದೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದಿರುತ್ತೆ. ಮುಂಬರುವಂತಹ V A O, P D O, K A S ಹಾಗೂ ಮುಂಬರುವಂತಹ P S I ಪರೀಕ್ಷೆ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಲ್ಲಿ ಮಿನಿಮಮ್ ತರ್ಟಿ ಫೈವ್ ಪ್ರಶ್ನೆಗಳನ್ನು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕೊಟ್ಟೆ ಕೊಡುತ್ತೆ. ಪ್ರತಿಯೊಂದು ಪರೀಕ್ಷೆಯಲ್ಲಿ ಮೂವತ್ತೈದಕ್ಕೂ ಅಧಿಕ ಪ್ರಶ್ನೆಗಳನ್ನು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಟ್ಟೆ ಕೊಡುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನು ನೀವು ಕೂಡ ಪಡೆದುಕೊಂಡು ಓದಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಕೂಡ ಲಭ್ಯ ಇರುತ್ತೆ. ಇದು ಬೆಂಗಳೂರಿನಲ್ಲಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಆಗಿದೆ. ಇದು ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಆಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಒಂದು ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಲಿಂಕನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಗ್ರೂಪ್ಗಳಿಗೆ, ಚಾನಲ್ಗಳಿಗೆ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.